ಎಣ್ಣೆ ಪ್ರಿಯರಿಗೆ ಇದು ಬಿಗ್ ಬಿಗ್ ಶಾಕಿಂಗ್ ನ್ಯೂಸ್. ಮತ್ತೆ ನಿಮ್ಮ ಜೇಬಿಗೆ ಕತ್ತರಿ ಹಾಕಲು ಸರ್ಕಾರ ಕೂಡ ಸಜ್ಜಾಗಿರುವಂತದ್ದು. ಮದ್ಯ ಸೇವನೆ ಮುನ್ನವೇ ಮದ್ಯ ದರದ ಕಿಕ್ ಕೂಡ ಏರ್ತಾ ಇದೆ. ಜೂನ್ ಅಂತ್ಯದಲ್ಲಿ ಏರಿಕೆ ಆಗ್ತಾ ಇದೆ ಮದ್ಯದ ರೇಟ್. ಮದ್ಯದ ದರವನ್ನ ಹೆಚ್ಚಿಸಲು ಈಗಾಗಲೇ ಸರ್ಕಾರ ಕೂಡ ತೀರ್ಮಾನಿಸಿದೆ, ಡಿಸೈಡ್ ಕೂಡ ಮಾಡಲಾಗಿದೆ. ಪ್ರತಿ ಮದ್ಯದ ಬಾಟಲಿ ಮೇಲೆ 15 ರೂಪಾಯಿ ಹೆಚ್ಚಳ ಮಾಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿರುವಂತದ್ದು. ಕಳೆದ 2 ವರ್ಷದಲ್ಲಿ ಈ ಮೂರನೇ ಬಾರಿಗೆ ಮದ್ಯದ ದರ ಏರಿಕೆ ಮಾಡಲಾಗಿದೆ. ನೆರೆಯ ರಾಜ್ಯಗಳಲ್ಲಿ ಮದ್ಯದ ದರ ಹೆಚ್ಚಾಗಿರುವುದರಿಂದ ಇಲ್ಲೂ ಕೂಡ ಹೆಚ್ಚು ಮಾಡಿದ್ದಾರೆ. ಹೈಬ್ರ್ಯಾಂಡ್ ವಿಸ್ಕಿಗಳು ನೆರೆಯ ರಾಜ್ಯಗಳಲ್ಲಿ ಚೀಪ್ ಆಗಿ ಸಿಗುತ್ತೆ. ನೆರೆಯ ರಾಜ್ಯಗಳ ಬೆಲೆಗೆ ಸಮಾನ ದರ ನಿಗದಿಗೆ ಈಗಾಗಲೇ ಸರ್ಕಾರ ಕೂಡ ಮುಂದಾಗಿರುವಂತದ್ದು. ನೆರೆಯ ರಾಜ್ಯದ ಮದ್ಯದ ದರಗಳಲ್ಲೇ ರಾಜ್ಯದಲ್ಲೂ ಕೂಡ ಮದ್ಯ ಮಾರಾಟಕ್ಕೆ ಚಿಂತನೆಯನ್ನ ಮಾಡ್ತಾ ಇದೆ ಸರ್ಕಾರ. ಮಧ್ಯಮ ವರ್ಗದ ಬ್ರ್ಯಾಂಡಿ, ವಿಸ್ಕಿ, ರಮ್ ಮೇಲೆ ದರ ಹೆಚ್ಚಳ ಮಾಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿರುವಂತದ್ದು. ಹೈ ಕ್ವಾಲಿಟಿ ವಿಸ್ಕಿಗಳ ದರ ರಾಜ್ಯದಲ್ಲಿ ಕಡಿಮೆ ಆಗುವಂತಹ ಸಾಧ್ಯತೆ ಇದೆ. ಮಧ್ಯಮ ವರ್ಗದ ಮದ್ಯಪ್ರಿಯರಿಗೆ ಡ್ರಿಂಕ್ಸ್ ಮತ್ತಷ್ಟು ಕಾಸ್ಟ್ಲಿ ಆಗುವಂತಹ ಸಾಧ್ಯತೆ ಇದೆ. ಇದರಿಂದ ವ್ಯಾಪಾರ ಕುಸಿಯುವ ಚಿಂತೆಯಲ್ಲಿದ್ದಾರೆ ಬಾರ್ ಮಾಲೀಕರು. ಮದ್ಯ ಸೇವನೆ ಮುನ್ನವೇ ಏರ್ತಾ ಇದೆ ಮದ್ಯ ದರದ ಕೇಕ್. ಜೂನ್ ಅಂತ್ಯದಲ್ಲಿ ಕೂಡ ಮದ್ಯದ ರೇಟ್ ಏರಿಕೆ ಆಗುತ್ತೆ. ಹಾಗಾಗಿ ಪ್ರತಿ ಮದ್ಯದ ಬಾಟಲಿ ಮೇಲೆ 15 ರೂಪಾಯಿ ಹೆಚ್ಚಳ ಮಾಡುವಂತಹ ಸಾಧ್ಯತೆ ಕೂಡ ಇರುವಂತದ್ದು.
ವರ್ಷದಲ್ಲಿ ನೀವು ನೋಡಿದ್ರೆ ಸಾಮಾನ್ಯವಾಗಿ 23-24ನೇ ಸಾಲಲ್ಲಿ ಸುಮಾರು 3 ಸಲ ನಾವು ಮದ್ಯದ ವ್ಯಾಪಾರವನ್ನು ಜಾಸ್ತಿ, ಮದ್ಯದ ದರವನ್ನು ಜಾಸ್ತಿ ಮಾಡಿದ್ರು. ಈ ಮದ್ಯದ ದರ ಯಾಕೆ ಜಾಸ್ತಿ ಆಯಿತು? ಒಂದೆರಡು ಸಲ ಸರ್ಕಾರವೇ ಜಾಸ್ತಿ ಮಾಡ್ತು. ಸುಮಾರು 17% ಪ್ರಾರಂಭದಲ್ಲಿ ಈ ಸರ್ಕಾರ ಬಂದಾಗ ಮಾಡ್ತು. ಅದಾದ ನಂತರ ಒಂದು 10% ಜಾಸ್ತಿ ಆಯಿತು. ಸೊ ಬಿಯರ್ ರೇಟು ಕೂಡ ಅದೇ, ಯಾಕಂದರೆ ಉತ್ಪಾದನೆ ವೆಚ್ಚ ಜಾಸ್ತಿ ಆಗುತ್ತೆ ಅಂತೇಳಿ ಬ್ರೆವರಿಗಳು ಕೂಡ ಜಾಸ್ತಿ ಮಾಡಿದ್ರು. ಸೊ ಈಗ ಮಗದೊಮ್ಮೆ ಇನ್ನೊಂದು ಸುದ್ದಿ ಹರಡ್ತಾ ಇದೆ. ಯಾಕಂತ ಹೇಳಿದ್ರೆ ಈಗ ಮೊನ್ನೆ ಒಂದು ಬಜೆಟಲ್ಲಿ ಒಂದು ಪ್ರಪೋಸಲ್ ಇತ್ತು, 2-3 ಸ್ಲ್ಯಾಬ್ಗಳನ್ನು ಸರಿದೂಗಿಸಲಿಕ್ಕೆ, ನೆರೆಯ ರಾಜ್ಯಗಳ ಸ್ಲ್ಯಾಬನ್ನು ಸರಿದೂಗಿಸಲಿಕ್ಕೆ ನಾವು ಹೆಚ್ಚು ಕಡಿಮೆ ಮಾಡ್ತೇವೆ ವ್ಯಾಪಾರ ಇದು ರೇಟನ್ನು ಅಂತ. ಸೊ ಆ ಪ್ರಪೋಸಲ್ ನೋಡಿದ್ರೆ ಬಹುಶಃ, ಯಾಕಂದರೆ ಒಂದನೇ ಸ್ಲ್ಯಾಬಲ್ಲಿ ಇರ್ತಕ್ಕಂಥದ್ದು ಅತಿ ಕಡಿಮೆ ಮದ್ಯದ ಅತಿ ಕಡಿಮೆ ಅಂದರೆ ಬಡವರು ಕುಡಿಯುವಂಥದ್ದು ಅಂತ ನಾವು ಸರ್ಕಾರ ಮಾಡಿರೋದು. 2 ಮತ್ತು 3ನೇ ಸ್ಲ್ಯಾಬಲ್ಲಿ ಸಾಮಾನ್ಯವಾಗಿ ಹೆಚ್ಚು ಸೇಲ್ ಆಗುವಂಥ ಮದ್ಯ ಅಲ್ಲೇ ಇರೋದು. ಆ ವ್ಯತ್ಯಾಸದ ದರ ಏನಿದೆ ಇವತ್ತು ನಾವು ಪಕ್ಕದ ರಾಜ್ಯಕ್ಕೆ ಹೋಲಿಕೆ ಮಾಡಿದಾಗ ಸ್ಕಾಚ್ ವಿಸ್ಕಿಗಳು ಮತ್ತು ಎಲ್ಲ ಈ ಯಾವುದು ಜಾಸ್ತಿ ರೇಟ್ ಇದೆ, ಬೆಲೆ ಜಾಸ್ತಿ ಇರುವಂಥ ಮದ್ಯಗಳೆಲ್ಲ ನಮ್ಮ ಕರ್ನಾಟಕದಲ್ಲಿ ಜಾಸ್ತಿ ರೇಟು, ಬೇರೆ ನೆರೆಯ ರಾಜ್ಯಗಳಲ್ಲಿ ಕಡಿಮೆ ಇದೆ. ಸೊ ಅವುಗಳನ್ನು ಕಡಿಮೆ ಮಾಡಿ ಈ 2 ಸ್ಲ್ಯಾಬ್ಗಳನ್ನು ಸುಮಾರು 20-20 ರೂಪಾಯಿ ಏನು ಡಿಫರೆನ್ಸ್ ಇದೆಯಲ್ಲ ಅದನ್ನು ಸರಿದೂಗಿಸ್ತೀವಿ ಅಂತ ಸರ್ಕಾರ ಹೇಳಿದೆ. ಆದ್ದರಿಂದ ಒಂದು ವೇಳೆ ಅದನ್ನು ಮಾಡಿದ್ದೇ ಹೋದಾದರೆ ಪುನಃ ಈ 2ನೇ ಸ್ಲ್ಯಾಬು ಮತ್ತು 3ನೇ ಸ್ಲ್ಯಾಬ್ ಇದೆಯಲ್ಲ, ಆ ಸ್ಲ್ಯಾಬ್ಗಳಲ್ಲಿ ವಿಸ್ಕಿಗಳು ಮತ್ತೆ 10-15 ರೂಪಾಯಿ ಜಾಸ್ತಿ ಆಗುತ್ತೆ.